ಏ ತುರ್ಕೊಂಡ್ ನಿಗಿ, ಹಂಗ ತುರ್ಕೊಂಡ್ ನಿಗಿ. ಹಗರ್ದಾವೇನು? ಹ್ಮ್ ಮಾಡತ್.
ನೂರು ರೂಪಾಯಿಗಳನ್ನ ಅವರಿಗೆ ಬಹುಮಾನ ರೂಪದಲ್ಲಿ ಘೋಷಣೆ ಮಾಡಿದ್ದಾರೆ. ಹಾಗೆಯೇ ಶ್ರೀ ಕಾಡಪ್ಪ ಅವರು ಐವತ್ತು ರೂಪಾಯಿಗಳನ್ನ ಪ್ರೋತ್ಸಾಹ ರೂಪದಲ್ಲಿ ಕೊಟ್ಟಿದ್ದಾರೆ. ದಯವಿಟ್ಟು ಈ ಇಬ್ಬರು ಮಹನೀಯರಿಗೆ ಅನಂತ ಶ್ರೀ ರಜನಿಕಾಂತ್ ದೇಸಾಯಿ ಅವರ ಕೈಯಿಂದ ಸ್ವೀಕರಿಸಬೇಕ. ಪವಿತ್ರ ದಿನದಂದು ನಡೀತಾ ಇರುವಂತ ಎತ್ತಿನ ಬಂಡಿಯ ಸ್ಪರ್ಧೆ ಕೂಡ ಶ್ರೀ ಶೇಖಪ್ಪ ಹೊಸಕೋಟಿ ಸಾಕಿನ್ ಕಡಿಗುಡ್ಡಿಯವರು ಮುತ್ತು ಗುಂಡಾಳೆ ಅವರಿಗೆ ನೂರು ರೂಪಾಯಿಗಳ ಬಹುಮಾನವನ್ನು ಪ್ರೋತ್ಸಾಹ ರೂಪದಲ್ಲಿ ಕೊಟ್ಟಿದ್ದಾರೆ.
ಚಿನ್ನ ಹಚ್ಕೊಳಿ. ಕಲ್ಲಗರ್ ಬರ್ತಾವ ನಾಯಿ ನಿಜ.
ನಮ್ಮೂರಿನ ಯುವಕ ಕೇವಲ ಹದಿನಾಲ್ಕು ವರ್ಷ ಏಳನೇ ತರಗತಿಯನ್ನು ಓದ್ತಾ ಇರುವಂತ ಹುಡುಗ ಆಗಮಿಸಿರುವಂತ ನಮ್ಮ ಊರಿನವರು ಮೂಡಲಗಿಯಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರುವಂತ ಗಣಪತಿ ಬಡಿಗೇರವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಹಾರ್ದಿಕ ಸ್ವಾಗತ ಮತ್ತು ಈ ಮೈಕ್ ಅನ್ನು ಅವರಿಗೆ ವರ್ಗಾಯಿಸಲಾಗ್ತದೆ.
ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂತಹ ಸಂಗ್ರಾಮ ಕಲ್ಲು ಎತ್ತುವ ಈ ಸ್ಪರ್ಧೆಯಲ್ಲಿ ಇದೀಗ ತಾನೇ ಸ್ಪರ್ಧಾಳುಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಹಸ ಪ್ರದರ್ಶನವಾಗಿರ್ತಕ್ಕಂತಹ ಸಂಗ್ರಾಮ ಕಲ್ಲು ಸಿಡಿ ಬಸವೇಶ್ವರ ಯುವಕ ಮಂಡಳ ನೀರು ಬೂದಿಹಾಳ ಇವರ ಅಲ್ಲಿ ಸ್ವಲ್ಪ ತೊಂದರೆ ಇರ್ತೈತಿ. ದಯವಿಟ್ಟು ಯಾರು ಅವರ ಅಕ್ಕಪಕ್ಕ ನಿಂತ್ಕೋಬೇಡ್ರಿ, ತೊಂದರೆ ಆಗೋ ಸಂದರ್ಭ ಬರ್ತೈತಿ. Riyaj.jamadar ಬಿಸ್ನಾಳದವ್ರು ತಯಾರಿಲಿರ್ಬೇಕು. ರಿಯಾಜ್ ಅವ್ರ.
ಕೊಡಲಾಗಿದೆ. ಅದೇ ರೀತಿಯಾಗಿ ದ್ವಿತೀಯ ಬಹುಮಾನ ಆರು ಸಾವಿರದ ಒಂದು ರೂಪಾಯಿ, ಇದನ್ನು ಕೂಡ ಕಮಿಟಿಯಿಂದ ಕೊಡಲಾಗಿದೆ. ಮೂವತ್ತೆರಡನೇ ಕಲ್ಲನ ಮೂವತ್ತೆರಡನೇ ಕಲ್ಲನ್ನ ಎತ್ತುವ ಪ್ರಯತ್ನ. ಮೂವತ್ತೆರಡು ಕೆಜಿ ಕಲ್ಲು, ಮೂವತ್ತೆರಡನೇ ಕಲ್ಲು, ನಂಬರ್ ಮೂವತ್ತೆರಡನೇ ಕಲ್ಲನ್ನು ಎತ್ತುವ ಒಂದು ಪ್ರಯತ್ನದಲ್ಲಿ.
ಕೈ ಹಚ್ಚ. ಹಾ, ಕೈ ಹಚ್ಚ.
ಕೈ ಹಚ್ಚಿರ್ ಬ್ಯಾಡ್ತಾರ ಯಾರ?
ಏ.
ಸ್ಪರ್ಧಾಳು ತಯಾರಿಲಿರ್ಬೇಕು. Riyaj.jamadar ಅವರು, Riyaj.jamadar ಅವರು ತಯಾರಿಲಿರ್ಬೇಕು.
ಇಬ್ರು ಅಣ್ಣ ತಮ್ಮ. ಈಗ ಅವಂದು ಚಲ್ತಿ.
ಅವಂದು ಐತಿ, ಒಂದು ಐತ್ರಿ.
ಹಳೆ ಬೇರು ಹೊಸ ಚಿಗುರು ಎಂಬಂತೆ ಇಂದಿನ ಯುವಕರು ನಾಳಿನ ನಾಡಿನ ಅತ್ಯುನ್ನತ ಸ್ಥಾನಕ್ಕೆ ಹೋಗ್ತಕ್ಕಂಥ ಪ್ರದರ್ಶಕರು.
ಅಲ್ಲಿ ಹಚ್ಚು, ಹಚ್ಚುವಾಗ ಹಚ್ಚುದ್ರು.
ತಯಾರಿ ಮಾಡ್ಕೊಳ್ರಿ.
ಹಚ್ಚ ಮಂಡಿ ಹಚ್ಚ.
ದಯವಿಟ್ಟು ಸಮಯದ ಅಭಾವ ಇರೋದ್ರಿಂದ ದಯವಿಟ್ಟು ನಿಮ್ಮ ಸ್ಪರ್ಧೆಯನ್ನು ಪ್ರಾರಂಭ ಮಾಡಬೇಕು.
ಹಾ ಹೌದು, ಇಡೀ ಹಚ್ಚ ಹಿಡಿ ಹೇಳ. ಹಗರೈತ್ ನೋಡ್ಲಿದೆ ನೀ ಅದು. ಹಗರೈತ್ ಮಂಡಿ ಹಚ್ಚ.
ನೀ ಬಿಟ್ಟಿಲ್ಲ.
ಹಾ ಹೌದು. ಏ, ಎರಡು ಮಂಡಿ ಹಚ್ಚ.
ಹಾ ಹಾ ಯಾರವರು, ಹೆಸರೇನವ್ರದ?
ಹ್ಮ್.